बोलो भारत माता के वाजपेयी ಅವ್ರಿಗೆ.
ಐದಾರು ಜನ ಸಾಕು, ಎಲ್ಲ ಮೇಲೆ ಹೋಗುತ್ತೆ. ನಮಸ್ತೆ ನಮಸ್ತೆ.
ಅದೆಲ್ಲ ಎತ್ತು ಇಲ್ಲ ಕೊಡಿಸ್ಬಿಡೋಣ.
ಅಲ್ಲ, ಅಲ್ಲಿ
ಒಳಗಡೆ ಬರಬೇಕು ಅಂತ
ಏನು ಹೆಸರು ಮಗು? ಏನು ಗಂಡ ಹೆಣ್ಣ? ಏನು ಪಾಪ, ಎಷ್ಟು ದಿನ ಆಯ್ತು? ಹೆಂಗೆ ನೋಡ್ಕೊಳ್ತಾರೆ? ಚೆನ್ನಾಗಿ ನೋಡ್ಕೊಳ್ತಾರೆ. ಒಳ್ಳೇದಾಗಲಿ, ಮುಂದೆ ಹೋಗು. ಇವತ್ತು ತಮಗೆಲ್ಲರಿಗೂ ಗೊತ್ತಿದೆ, ಭಾಳ ಸಂತೋಷದ ದಿನ. ಅಟಲ್ಜಿರವರ ಜನ್ಮ ಶತಾಬ್ದಿಯನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ನಿರಂತರವಾಗಿ ಒಂದು ವರ್ಷಗಳ ಕಾಲ ಈ ಜನ್ಮ ಶತಾಬ್ದಿಯನ್ನು ನಾವು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೇವೆ. ಪಕ್ಷ ಮತ್ತು ರಾಷ್ಟ್ರದ ಸೂಚನೆ ಮೇರೆಗೆ ಇವತ್ತು ಬೆಳಗಿನಿಂದ ನಿರಂತರವಾಗಿ ಅಟಲ್ಜಿರವರ ಕಾರ್ಯಕ್ರಮವನ್ನು ಮಾಡುವ ಜೊತೆಗೆ ಅಟಲ್ಜಿರವರ ಜೊತೆ ಯಾರು ಒಡನಾಟವನ್ನು ಇಟ್ಕೊಂಡಿದ್ದೀರಾ ಅಂತ ಒಂದಷ್ಟು ಜನ ಹಿರಿಯ ಕಾರ್ಯಕರ್ತರನ್ನು ನಾವಿವತ್ತು ಗೌರವಿಸುವಂಥ ಕೆಲಸವನ್ನು ಮಾಡಿದ್ದೇವೆ. ಬೆಳಗಿನಿಂದ ನಮ್ಮ ರಾಜ್ಕುಮಾರ್ ವಾರ್ಡಲ್ಲಿ ಗಿಡ ನೆಡುವ ಮುಖಾಂತರ ಪ್ರಾರಂಭವಾದ ಕಾರ್ಯಕ್ರಮ ಕ್ಷೇತ್ರದ ಎಲ್ಲ ವಾರ್ಡ್ಗಳಲ್ಲಿ ಇವತ್ತು ನಾವು ವಿಶೇಷವಾಗಿ ಈ ಕಾರ್ಯಕ್ರಮವನ್ನು ಆಚರಣೆ ಮಾಡೋ ಜೊತೆಗೆ ನಮ್ಮ ಗೋವಿಂದರಾಜನಗರ ಹೆರಿಗೆ ಆಸ್ಪತ್ರೆಯಲ್ಲಿ ನೂರಾರು ಜನ ಬಡವರಿಗೆ, ತಾಯಂದಿರಿಗೆ ಇವತ್ತು ಹಣ್ಣು ಹಂಪಲನ್ನು ಕೊಡುವ ಜೊತೆಗೆ ಇವತ್ತು ಒಂದು ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನು ಕೊಡುವ ಕೆಲಸವನ್ನು ಮಾಡಿದ್ದೇವೆ. ಅದೇ ರೀತಿ ಆಟೋ ಚಾಲಕರಿಗೆ ಬಟ್ಟೆಯನ್ನು ಕೊಡುವಂಥ ಕೆಲಸ, ವಿವಿಧ ಕಾರ್ಯಕರ್ತರಿಗೆ ವಿವಿಧ ರೀತಿಯಲ್ಲಿ ಸಹಕಾರ ಸವಲತ್ತನ್ನು ಕೊಡುವ ರೀತಿಯಲ್ಲಿ ಇವತ್ತು ಅಟಲ್ಜಿರವರ ಮಾರ್ಗದರ್ಶನದಲ್ಲಿ 101ನೇ ವರ್ಷದ ಈ ಹುಟ್ಟುಹಬ್ಬವನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಇದಕ್ಕೆ ಬಂದಂಥ ಎಲ್ಲ ಪಕ್ಷದ ಕಾರ್ಯಕರ್ತರಿಗೆ, ಹಿತೈಷಿಗಳಿಗೆ ನಾವು ಕೇವಲ ಒಂದೇ ಒಂದು ಮಾರ್ಗದರ್ಶನ ಕೊಟ್ಟಿದ್ದೇನೆಂದರೆ, ಅಟಲ್ಜಿರವರು ಸಾವಿರಾರು ಸೂಚನೆಗಳನ್ನು ಕೊಟ್ಟಿದ್ದಾರೆ, ಒಳ್ಳೊಳ್ಳೆಯ ನಿದರ್ಶನಗಳು, ಮಾರ್ಗದರ್ಶನ ಕೊಟ್ಟಿದ್ದಾರೆ. ನಮ್ಮ ಜೀವನದಲ್ಲಿ ಯಾವುದಾದ್ರೂ ಒಂದು ಮಾರ್ಗದರ್ಶನವನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ್ರೆ ಖಂಡಿತವಾಗಲೂ ಒಬ್ಬ ಸತ್ಪ್ರಜೆಯಾಗಿ, ಈ ದೇಶದ ಒಬ್ಬ ಒಳ್ಳೆಯ ನಾಯಕನಾಗಿ, ಒಬ್ಬ ಒಳ್ಳೆಯ ಪ್ರಜೆಯಾಗಿ ಬಾಳಕ್ಕೆ ಸಾಧ್ಯ ಅಂತ ಇವತ್ತೆಲ್ಲರಿಗೂ ನಾವೊಂದು ಮನವರಿಕೆ ಮಾಡಿದ್ದೇವೆ. ಖಂಡಿತವಾಗಲೂ ಇಂತಹ ಸೂಚನೆಗಳು ನಮ್ಮ ಕಾರ್ಯಕರ್ತರು ಖಂಡಿತವಾಗಲೂ ತೆಗೆದುಕೊಂಡು ಒಂದು ಒಳ್ಳೆಯ ಸತ್ಪ್ರಜೆಗಳಾಗ್ತಾರೆ ಅನ್ನೋದು ನಮ್ಮ ವಿಶ್ವಾಸ ಅಂತ ಹೇಳ್ತಾ ಬಂದಂಥ ಎಲ್ಲ ಕಾರ್ಯಕರ್ತರಿಗೆ ಮತ್ತೊಮ್ಮೆ ನನ್ನ ಅಭಿನಂದನೆಗಳು.
बोलो भारत माता की
बोलो भारत माता की, बोलो भारत माता की।
बोलो भारत माता की बोलो।
ಅಲ್ಲ, ಅವರು ಗ್ರೀನ್ ಸಿಗ್ ಈ ದಿನ ಭಾರತ ರತ್ನ ಮಾಜಿ ಪ್ರಧಾನಮಂತ್ರಿಗಳು ಅಜಾತ ಶತ್ರು ಶ್ರೀ ಅಟಲ್ ಬಿಹಾರಿ ವಾಜಪೇಯಿ ಅವರ 101ನೇ ದಿನದ ಜನ್ಮ ದಿನಾಚರಣೆ ಪ್ರಯುಕ್ತ ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಗೋವಿಂದರಾಜನಗರ ಹೆರಿಗೆ ಆಸ್ಪತ್ರೆಯಲ್ಲಿ ಎಲ್ಲ ತಾಯಂದಿರಿಗೆ ಇವತ್ತು ಹಣ್ಣು, ಹಂಪಲ, ಬ್ರೆಡ್ಡು, ರಸ್ಕು ಅವರ ಮೂಲಭೂತವಾಗಿ ಅವ್ರಿಗೇನು ಸೇವೆ ಮಾಡಬೇಕು ಒಂದು ಬುಟ್ಟಿಯನ್ನು ಮಾಡಿ ಎಲ್ಲ ನೂರಾರು ಜನ ತಾಯಂದಿರಿಗೆ ಕೊಟ್ವಿ. ಅದರ ಜೊತೆಗೆ ಆಟೋ ರಿಕ್ಷಾ ಚಾಲಕರಿಗೆ ಅವರಿಗೆ ಸಮವಸ್ತ್ರವನ್ನು ಕೂಡ ಕೊಟ್ಟಿದ್ದೀವಿ. ನಿರಂತರವಾಗಿ ಈ ಸೇವೆ ಮಾಡೋ ಮುಖಾಂತರವಾಗಿ ವಾಜಪೇಯಿ ಅವರನ್ನು ಸದಾ ಸ್ಮರಣೀಯವರು, ಪ್ರಾತಃ ಸ್ಮರಣೀಯವರು. ಅವರನ್ನು ಸ್ಮರಿಸ್ಕೊಂಡು ಸಮಾಜ ಸೇವೆಯನ್ನು, ದೇಶ ಸೇವೆಯನ್ನು ಇನ್ನಷ್ಟು ದಿನ ಮಾಡುವಂತಹ, ನಿರಂತರವಾಗಿ ಮಾಡುವಂಥ ಚೈತನ್ಯ ಕೊಡಲಿ ಅಂತೇಳಿ ಅವರಲ್ಲಿ ಪ್ರಾರ್ಥಿಸ್ಕೊಂಡಿದ್ದೀನಿ. ಎಲ್ರಿಗೂ ಶುಭವಾಗಲಿ.